ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು B.Ed second ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ ಕಂಟೆಂಪ್ರರಿ ಎಜುಕೇಷನ್ ಇನ್ ಇಂಡಿಯಾ, ಭಾರತದಲ್ಲಿ ಸಮಕಾಲೀನ ಶಿಕ್ಷಣ ಎಂಬ ವಿಷಯದಲ್ಲಿ ಬರುವ ವುಡ್ಸ್ ವರದಿಯ ಕುರಿತಾದ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ನಾನು ಯಾಕೆ ಈ ಟಾಪಿಕ್ನ ಆಯ್ಕೆ ಮಾಡ್ಕೊಂಡಿದ್ದೀನಪ್ಪ ಅಂದರೆ, ಇದು ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಪ್ರಮುಖವಾದಂಥ ಟಾಪಿಕ್ ಆಗಿದೆ. ಹಾಗೆ ಪುಷ್ಪಲತಾ ಅನ್ನೋರು ನನಗೆ ಕಮೆಂಟ್ನ ಮಾಡಿದರು, ವುಡ್ಸ್ ವರದಿಯ ಬಗ್ಗೆ ಮಾಹಿತಿಯನ್ನು ನೀಡಿ ಅಂತ. ಹಾಗಾಗಿ ನಾನು ಇವತ್ತಿನ ತರಗತಿಯಲ್ಲಿ ವುಡ್ಸ್ ವರದಿಯ ಬಗ್ಗೆ ಮಾಹಿತಿಯನ್ನು ನೀಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ವುಡ್ಸ್ ವರದಿಯ ಶಿಫಾರಸ್ಸುಗಳನ್ನು ವಿವರಿಸಿರಿ. Explain the recommendations of Wood's dispatch. ಸ್ವಾತಂತ್ರ್ಯ ಪೂರ್ವ ಅವಧಿಯ ಶಿಕ್ಷಣ, ಇಲ್ಲಿ ವುಡ್ಸ್ ವರದಿ ಬರುತ್ತೆ. ಜೀವನ ನಿರ್ವಹಣೆಗಾಗಿ ಮಕ್ಕಳನ್ನು ಸಿದ್ಧಗೊಳಿಸುವುದೇ ಶಿಕ್ಷಣ. ಕ್ರಿಸ್ತ ಶಕ 1600ರಲ್ಲಿ, ಈಗ ನಾವು ಸಾಮಾನ್ಯ ಶಕ ಅಂತ ಕರಿತೀವಿ, ಸಾಮಾನ್ಯ ಶಕ 1600ರಲ್ಲಿ ಬ್ರಿಟಿಷರ ವ್ಯಾಪಾರದ ಉದ್ದೇಶವನ್ನಿಟ್ಟುಕೊಂಡು ಭಾರತಕ್ಕೆ ಬಂದರು. ಆಗ ಭಾರತದಲ್ಲಿ ಹಿಂದೂ ಹಾಗೂ ಮುಸಲ್ಮಾನರ ಪ್ರಾಥಮಿಕ ಶಾಲೆಗಳು ಅಸ್ತಿತ್ವದಲ್ಲಿದ್ದವು. ಈಸ್ಟ್ ಇಂಡಿಯಾ ಭಾರತವನ್ನು ಪ್ರವೇಶಿಸಿ ಬಹಳಷ್ಟು ವರ್ಷಗಳು ಕಳೆದರೂ ಭಾರತೀಯ ಜನತೆಗೆ ಶಿಕ್ಷಣವನ್ನು ಕಡೆಗಣಿಸಿತ್ತು. ಈಸ್ಟ್ ಇಂಡಿಯಾ ಕಂಪನಿ ಭಾರತದಲ್ಲಿದ್ದರೂ ಕೂಡ ಭಾರತೀಯರ ಶಿಕ್ಷಣದ ಬಗ್ಗೆ ಅದು ಹೆಚ್ಚಿನ ಗಮನವನ್ನು ಕೊಟ್ಟಿರಲಿಲ್ಲ, ಕಡೆಗಣಿಸಿತ್ತು. ಆದರೆ ಭಾರತೀಯರನ್ನು ಮತಾಂತರ ಮಾಡಲು ಬಂದಂಥ ಕ್ರಿಶ್ಚಿಯನ್ ಮಿಷನರಿಗಳು ಮತಾಂತರಗೊಂಡ ಭಾರತೀಯರ ಶಿಕ್ಷಣಕ್ಕಾಗಿ ಅನೇಕ ಬ್ರಿಟಿಷ್ ಮಾದರಿಯ ಶಾಲಾ ಸಂಸ್ಥೆಗಳನ್ನು ಪ್ರಾರಂಭಿಸಿದವು. ಕ್ರಿಸ್ತಶಕ 1898ರೊಳಗೆ ಭಾರತದಾದ್ಯಂತ ಮಿಷನ್ ಶಾಲೆಗಳನ್ನು ಪ್ರಾರಂಭಿಸಿದ ಶ್ರೇಯಸ್ಸು ಅವರಿಗೆ ಸಲ್ಲುತ್ತದೆ. ನೋಡ್ರಿ, ಭಾರತದೊಳಗ ವ್ಯಾಪಾರಕ್ಕಾಗಿ ಬಂದಂಥ ಬ್ರಿಟಿಷರು ಭಾರತೀಯರ ಶಿಕ್ಷಣದ ಬಗ್ಗೆ ಯಾವುದೇ ರೀತಿಯಾದ ಗಮನವನ್ನು ಹರಿಸಿರಲಿಲ್ಲ. ನಂತರ ಬಂದಂಥ ಕ್ರಿಶ್ಚಿಯನ್ ಮಿಷನರಿಗಳೇನು ಮಾಡಿದ್ರು, ಭಾರತೀಯರನ್ನ ಮತಾಂತರ ಮಾಡಿದರು. ಮತಾಂತರಗೊಂಡಂಥ ಭಾರತೀಯರಿಗೆ ಶಿಕ್ಷಣ ನೀಡಬೇಕು, ಅವರನ್ನ ಅಕ್ಷರಸ್ಥರನ್ನಾಗಿ ಮಾಡ್ಬೇಕಂತ ಹೇಳಿ ಶಾಲೆಗಳನ್ನು ಪ್ರಾರಂಭಿಸಿದ್ರು ಭಾರತದಲ್ಲಿ. ಅದರೊಳಗೆ ವುಡ್ಸ್ ವರದಿ ಬರ್ತೈತ್ರಿ, ಇದು ಇಂಪಾರ್ಟೆಂಟ್ ಪಾಯಿಂಟ್. ವುಡ್ಸ್ ವರದಿ 1854. 1854ರಲ್ಲಿ ಕಂಪನಿಯ ಶಾಸನ ಅಧಿಕಾರವು ಬ್ರಿಟಿಷರ ಪಾರ್ಲಿಮೆಂಟಿನ ಮುಂದೆ ಬಂದಿತು. ಅದು ಕಂಪನಿ ತೆಗೆದುಕೊಂಡ ಶೈಕ್ಷಣಿಕ ಅಭಿವೃದ್ಧಿಗಳನ್ನು ಪರಿಗಣಿಸಲು ಒಂದು ಸಮಿತಿಯನ್ನು ರಚಿಸಿತು. ಏನು ಮಾಡ್ತಾರ್ರಿ, ಪಾರ್ಲಿಮೆಂಟಿನ ಮುಂದೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಒಂದು ವರದಿ ಹೋಗುತ್ತಾ, ಅವಾಗ ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ. ಆ ಸಮಿತಿಗೆ ಯಾರು ಮುಖ್ಯಸ್ಥರಾಗಿರ್ತಾರಪ್ಪ ಅಂದ್ರೆ ಕಂಪನಿಯ ಡೈರೆಕ್ಟರ್ ಆದ ಸರ್ ಚಾರ್ಲ್ಸ್ ವುಡ್ 1854 ಜುಲೈ 19ರಂದು ತನ್ನ ವರದಿಯನ್ನು ಸಿದ್ಧಪಡಿಸಿತು. ಒಂದು ಸಮಿತಿಯನ್ನು ರಚನೆ ಮಾಡಿರ್ತಾರೆ. ಆ ಸಮಿತಿಯ ಮುಖ್ಯಸ್ಥರು ಯಾರಾಗಿರ್ತಾರಪ್ಪ ಅಂದ್ರೆ ಸರ್ ಚಾರ್ಲ್ಸ್ ವುಡ್ ಆಗಿರ್ತಾರೆ. ಅವರು ತನ್ನ ವರದಿಯನ್ನು ಯಾವಾಗ ಸಲ್ಲಿಸ್ತಾರಪ್ಪ ಅಂದ್ರೆ 1854 ಜುಲೈ 19ರಂದು ತಮ್ಮ ವರದಿಯನ್ನು ಅವರು ಸಲ್ಲಿಸ್ತಾರೆ. ಇದು ಅಂದರೆ ವುಡ್ಸ್ ವರದಿಯು ಭಾರತೀಯ ಶೈಕ್ಷಣಿಕ ಕ್ಷೇತ್ರದಲ್ಲಿ ಹೊಸ ಅಧ್ಯಾಯವನ್ನು ಪ್ರಾರಂಭಿಸಿದೆ. ವುಡ್ಸ್ ವರದಿಯನ್ನು ಮಹಾಸನ್ನದು ಎಂದು ಕರೆಯುತ್ತಾರೆ. ಹಾಗೆ ಭಾರತೀಯ ಶಿಕ್ಷಣದ ತಳಹದಿ ಅಂತ ಕೂಡ ಕರಿತೀವಿ.
ವುಡ್ಸ್ ವರದಿಯನ್ನು ಏನಂತ ಕರಿತೀವಿ ನಾವು? ಭಾರತೀಯ ಶಿಕ್ಷಣದ ತಳಹದಿ ಅಂತ ಕರಿತೀವಿ. ಹಾಗಾದ್ರೆ ವುಡ್ಸ್ ವರದಿಯ ಶಿಫಾರಸುಗಳು ಯಾವ್ಯಾವು? ಮೊದಲನೇ ಶಿಫಾರಸು ಸರ್ಕಾರದ ಹೊಣೆಗಾರಿಕೆ. ಈ ವರದಿಯು ಸರ್ಕಾರಕ್ಕೆ ಶಿಕ್ಷಣದ ಜವಾಬ್ದಾರಿಯನ್ನು ವಹಿಸಿಕೊಟ್ಟಿತು. ಭಾರತದ ಪ್ರಜೆಗಳಿಗೆ ಶಿಕ್ಷಣವನ್ನು ಒದಗಿಸುವುದು ಸರ್ಕಾರದ ಹೊಣೆಗಾರಿಕೆಯಾಗಿತ್ತು. ಭಾರತದ ಪ್ರಜೆಗಳಿಗೆ ಶಿಕ್ಷಣವನ್ನು ಕೊಡೋದು ಸರ್ಕಾರದ ಜವಾಬ್ದಾರಿ ಅಂತೇಳಿ ಈ ಒಂದು ವರದಿ ಏನು ಮಾಡ್ತಾರೆ, ಶಿಫಾರಸನ್ನು ಮಾಡಿತು. ಎರಡನೇ ಪಾಯಿಂಟು, ಶಿಕ್ಷಣದ ಗುರಿಗಳು. ಸರ್ಕಾರದ ಹೊಣೆಗಾರಿಕೆಯನ್ನು ನಿರ್ವಹಿಸುವುದಕ್ಕಾಗಿ ಕೆಲವು ಗುರಿಗಳನ್ನು ಇಟ್ಟುಕೊಂಡಿದ್ದರು. ಮೊದಲನೇ ಗುರಿ ಏನಪ್ಪ ಅಂದ್ರೆ ಭಾರತೀಯ ಪ್ರಜೆಗಳ ಬೌದ್ಧಿಕ ಶಕ್ತಿಯನ್ನು ಹೆಚ್ಚಿಸುವುದು. ಎರಡನೇದು ಭಾರತೀಯ ಪ್ರಜೆಗಳ ನೈತಿಕ ಶಕ್ತಿಯನ್ನು ಅಭಿವೃದ್ಧಿಪಡಿಸುವುದು. ನೆಕ್ಸ್ಟು ಮೇಧಾವಿ ವ್ಯಕ್ತಿಗಳ ನಿರ್ಮಾಣ ಮಾಡುವುದು. ಉತ್ತಮ ಗುಣಗಳನ್ನು ಪಡೆದಂತಹ ಮಾನವ ಸಂಪನ್ಮೂಲದ ನಿರ್ಮಾಣ. ಒಂದು ಒಳ್ಳೆಯ ಉತ್ತಮ ಗುಣಗಳನ್ನು ಪಡೆದಂಥ ಮಾನವ ಸಂಪನ್ಮೂಲದ ನಿರ್ಮಾಣ ಮಾಡುವುದು ಶಿಕ್ಷಣದ ಗುರಿಯಾಗಿತ್ತು. ಈ ರೀತಿಯ ಶಿಕ್ಷಣದ ಗುರಿಗಳನ್ನು ಬ್ರಿಟಿಷರ ಕಾಲದೊಳಗೆ ವುಡ್ಸ್ ವರದಿಯು ಹಮ್ಮಿಕೊಂಡಿತ್ತು, ಈ ಒಂದು ಶಿಫಾರಸನ್ನ ಮಾಡಿತ್ತು. ಮೂರನೇ ಪಾಯಿಂಟು, ಬೋಧನಾ ಮಾಧ್ಯಮ. ಬ್ರಿಟಿಷರ ಆಳ್ವಿಕೆಯ ಕಾಲದಲ್ಲಿ ಭಾರತೀಯ ಭಾಷೆ ಅಭಿವೃದ್ಧಿಯಾಗಲಿಲ್ಲ. ಅದಕ್ಕೆ ಇಂಗ್ಲಿಷ್ ಭಾಷೆಯನ್ನು ಬೋಧನಾ ಮಾಧ್ಯಮವನ್ನಾಗಿ ಶಿಫಾರಸು ಮಾಡಿದವು. ನಂತರದಲ್ಲಿ ಇದು ಗಂಡಾಂತರಕಾರಿಯಾಗುವುದು ಎಂದು ಅರಿತು, ಹೀಗಾಗಿ ಏನು ಮಾಡಿದ್ರಪ್ಪ ಅಂದ್ರೆ ಯುರೋಪಿಯನ್ ಜ್ಞಾನವನ್ನು ಭಾರತೀಯರಲ್ಲಿ ಒಡಮೂಡಿಸಲು ಇಂಗ್ಲಿಷ್ ಮತ್ತು ದೇಶೀಯ ಭಾಷೆಗಳೆರಡು ಬೋಧನಾ ಮಾಧ್ಯಮಗಳೆಂದು ಭಾವಿಸಲಾಯಿತು. ಫಸ್ಟ್ ಏನು ಮಾಡ್ತಾರೆ ರೀ, ಭಾರತೀಯ ಅವರು ಇಂಗ್ಲೀಷ್ ಭಾಷೆಯನ್ನು ಬೋಧನಾ ಮಾಧ್ಯಮವನ್ನಾಗಿ ಮಾಡಿರ್ತಾರೆ. ನೆಕ್ಸ್ಟ್ ಇದರಿಂದ ತೊಂದರೆ ಆಗ್ಬೋದು, ಗಂಡಾಂತರ ಆಗ್ಬೋದು ಅಂತ ಹೇಳಿ ಏನು ಮಾಡಿದ್ರು, ಭಾರತೀಯರಿಗೆ ಯುರೋಪಿಯನ್ ಜ್ಞಾನವನ್ನು ಒಡಮೂಡಿಸೋದಕ್ಕೋಸ್ಕರ ಇಂಗ್ಲೀಷ್ ಮತ್ತು ದೇಶೀಯ ಭಾಷೆಗಳೆರಡನ್ನೂ ಕೂಡ ಬೋಧನಾ ಮಾಧ್ಯಮವನ್ನಾಗಿ ಮಾಡಿದರು. ನಾಲ್ಕನೇ ಪಾಯಿಂಟು, ಅಧ್ಯಯನ ವಿಷಯಗಳು. ಚಾರ್ಲ್ಸ್ ವುಡ್ರವರು ಅರೇಬಿಕ್, ಸಂಸ್ಕೃತ, ಪರ್ಷಿಯನ್ ಭಾಷೆಗಳನ್ನು ಅಧ್ಯಯನದ ವಿಷಯಗಳನ್ನಾಗಿ ಅಭ್ಯಾಸ ಮಾಡಲು ಭಾರತೀಯರಿಗೆ ಶಿಫಾರಸು ಮಾಡಿದರು. ದಿನನಿತ್ಯದ ಬೋಧನೆಯಲ್ಲಿ ಈ ಮೂರು ಭಾಷೆಗಳನ್ನು ಬಳಸಬೇಕು ಎಂದರು. ಇದು ಭಾರತೀಯ ಭಾಷಾ ಬೆಳೆಯಲು ಮುಖ್ಯವಾದ ಕಾರಣವಾಯಿತು. ಇದು ಭಾರತದಲ್ಲಿ ಭಾರತೀಯ ಭಾಷೆಗಳು ಬೆಳೆಯೋದಕ್ಕೆ ಕಾರಣವಾಯಿತು ಅಂತ ಹೇಳ್ಬೋದು. ಅರಬಿಕ್, ಸಂಸ್ಕೃತ, ಪರ್ಷಿಯನ್ ಮೂರು ಭಾಷೆಯಲ್ಲಿ ಶಿಕ್ಷಣವನ್ನು ನೀಡಬೇಕಂತ ಹೇಳಿ ಹೇಳಿದ್ರು ಅವರು. ಅಧ್ಯಯನದ ವಿಷಯಗಳಾಗಿದ್ವು. ನೆಕ್ಸ್ಟ್ ಒನ್, ಐದನೇ ಪಾಯಿಂಟ್, ಶಿಕ್ಷಣದ ವಿಭಾಗಗಳನ್ನು ತೆರೆಯುವುದು. ಪ್ರತಿಯೊಂದು ಪ್ರಾಂತದಲ್ಲಿಯೂ ಕೂಡ ಒಂದು ಸಾರ್ವಜನಿಕ ಶಿಕ್ಷಣ ಇಲಾಖೆ ತೆರೆದು ಅದಕ್ಕೆ ನಿರ್ದೇಶಕರು, ಉಪನಿರ್ದೇಶಕರು, ಶಾಲಾ ವಿಷಯ ಪರಿವೀಕ್ಷಕರು, ಶಾಲಾ ತಪಾಸಣಾ ಅಧಿಕಾರಿಗಳನ್ನು ನೇಮಕ ಮಾಡಿಕೊಂಡು ಇವರು ಶಿಕ್ಷಕರ ಮೇಲ್ವಿಚಾರಣೆ ಮಾಡಿ ಮಾರ್ಗದರ್ಶನ ನೀಡಬೇಕು. ಯೋಜನೆ ನಿರ್ಮಿಸುವ, ಪರೀಕ್ಷೆ ನಡೆಸುವ, ಪರೀಕ್ಷೆಯನ್ನು ಆಯೋಜಿಸುವ, ಶೈಕ್ಷಣಿಕ ಪ್ರಗತಿಯನ್ನು ಕೈಗೊಳ್ಳುವ ಕಾರ್ಯವನ್ನು ಈ ಇಲಾಖೆ ನಿರ್ವಹಿಸಬೇಕು ಅಂತ ಹೇಳ್ತಾರೆ ಇವರು. ನೋಡ್ರಿ, ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಈಗೇನೆಲ್ಲ ಇಲಾಖೆಗಳದಾವಲ್ಲ, ಆ ಇಲಾಖೆಗಳನ್ನು ವುಡ್ಸ್ ವರದಿಯ ಶಿಫಾರಸಿನೊಳಗೆ ಅವ್ರು ಹೇಳಿದ್ರು. ಪ್ರತಿಯೊಂದು ಪ್ರಾಂತದೊಳಗೂ ಕೂಡ ಸಾರ್ವಜನಿಕ ಶಿಕ್ಷಣ ಇಲಾಖೆ ಇರಬೇಕು, ಅದಕ್ಕೆ ನಿರ್ದೇಶಕರು, ಉಪನಿರ್ದೇಶಕರು ಇರಬೇಕು, ವಿಷಯ ಪರಿವೀಕ್ಷಕರು ಇರಬೇಕು, ಶಾಲೆಗಳಲ್ಲಿ ಶಿಕ್ಷಕರಿಗೆ ಮೇಲ್ವಿಚಾರಣೆ ಮಾಡಬೇಕು, ಮಾರ್ಗದರ್ಶನ ಮಾಡಬೇಕು, ಯೋಜನೆಗಳನ್ನು ನಿರ್ಮಿಸಬೇಕು, ಪರೀಕ್ಷೆಗಳನ್ನು ರೂಪಿಸಬೇಕು, ಶೈಕ್ಷಣಿಕ ಪ್ರಗತಿಯನ್ನು ಕೈಗೊಳ್ಳಬೇಕು ಅಂಥೇಳಿ ಅವಾಗಿನ ಕಾಲದೊಳಗೆ ಶಿಕ್ಷಣದ ವಿಭಾಗಗಳನ್ನು ತೆರಿಬೇಕಂತ ಹೇಳಿ ವುಡ್ಸ್ ವರದಿಯು ಶಿಫಾರಸನ್ನು ಮಾಡಿತ್ತು. ಆರನೇ ಪಾಯಿಂಟು, ವಿಶ್ವವಿದ್ಯಾಲಯಗಳ ಸ್ಥಾಪನೆ. ಈ ವರದಿಯು ಮುಂಬೈ, ಮದ್ರಾಸ್, ಕಲ್ಕತ್ತಾ ಇವುಗಳಲ್ಲಿ ಲಂಡನ್ ಮಾದರಿಯ ವಿಶ್ವವಿದ್ಯಾಲಯಗಳನ್ನು ಸ್ಥಾಪಿಸಲು ಶಿಫಾರಸು ಮಾಡಿತು. ಈ ವಿಶ್ವವಿದ್ಯಾಲಯಗಳು ಪರೀಕ್ಷೆ ನಡೆಸುವ, ಪಾಸಾದ ವಿದ್ಯಾರ್ಥಿಗಳಿಗೆ ಪದವಿಯನ್ನು ವಿತರಿಸುವ, ಕುಲಪತಿ, ಉಪಕುಲಪತಿ ಮತ್ತು ಸಿನೆಟ್ ಕಾನೂನುಗಳ ನೇಮಿಸುವುದು ಇದರ ಒಂದು ಶಿಫಾರಸಿನಲ್ಲಿ ಬರ್ತಾವ್ರಿ. ನೆಕ್ಸ್ಟ್ ಪಾಯಿಂಟ್, ಅನುದಾನ ಅಥವಾ ಸಹಾಯಧನ ಪದ್ಧತಿ. ಪೂರ್ವ ಪ್ರಾಥಮಿಕ, ಪ್ರಾಥಮಿಕ, ಮಾಧ್ಯಮಿಕ ಶಾಲೆಗಳಿಗೆ ಧನ ಸಹಾಯ ಕೊಡಲು ಸೂಚಿಸಿತು. ಧನ ಸಹಾಯ ಸಂಪೂರ್ಣವಾಗಿ ಜಾತ್ಯತೀತತೆಯ ಮೇಲೆ ಅವಲಂಬಿಸಿರಬೇಕು. ಶಿಕ್ಷಕರ ತರಬೇತಿಗೆ, ಅವರ ವೇತನವನ್ನು ಹೆಚ್ಚಿಸಲು, ಗ್ರಂಥಾಲಯ ತೆರೆಯಲು, ವಿಜ್ಞಾನ ವಿಭಾಗಗಳನ್ನು ಪ್ರಾರಂಭ ಮಾಡಲು ಅನುದಾನವನ್ನು ಒದಗಿಸಬೇಕು ಎಂದು ಸೂಚಿಸಿತು. ಈ ರೀತಿಯಾಗಿ ಅನುದಾನವನ್ನು ಯಾವ್ಯಾವ ಕ್ಷೇತ್ರಕ್ಕೆ ನೀಡಬೇಕಂತ ಕೂಡ ವುಡ್ಸ್ ವರದಿಯು ಶಿಫಾರಸನ್ನು ಮಾಡಿತ್ರಿ. ಎಂಟನೇ ಪಾಯಿಂಟ್, ಶಿಕ್ಷಕರಿಗಾಗಿ ತರಬೇತಿ. ಶಿಕ್ಷಕರಿಗೆ ಪ್ರತಿ ಪ್ರಾಂತದಲ್ಲೂ ಕೂಡ ತರಬೇತಿ ಕಾಲೇಜುಗಳ ಸ್ಥಾಪನೆ, ಪ್ರತ್ಯೇಕ ತರಬೇತಿ ಕಾಲೇಜುಗಳನ್ನು ಸ್ಥಾಪನೆ ಮಾಡಬೇಕು ಹಾಗೂ ಶಿಕ್ಷಕರಿಗೆ ಶಿಷ್ಯ ವೇತನ ಕೊಡಬೇಕು ಎಂದು ಶಿಫಾರಸು ಮಾಡಿ ಶಿಕ್ಷಕರ ತರಬೇತಿಗೆ ಉತ್ತೇಜನವನ್ನು ನೀಡಿತು. ನೆಕ್ಸ್ಟ್ ಒನ್, ಶಾಲೆಗಳನ್ನು ತೆರೆಯುವುದು. ಭಾರತದಲ್ಲಿ ಅಧಿಕ ಸಂಖ್ಯೆಯಲ್ಲಿ ಪೂರ್ವ ಪ್ರಾಥಮಿಕ, ಪ್ರಾಥಮಿಕ, ಮಾಧ್ಯಮಿಕ ಶಾಲೆಗಳನ್ನು ತೆರೆಯಬೇಕು. ಇದಕ್ಕೆ ಬ್ರಿಟಿಷರ ಅನುಮತಿ ಬೇಕಿತ್ತು. ಇಂಗ್ಲಿಷ್ ಮಾಧ್ಯಮದ ಹಾಗೂ ಭಾರತೀಯ ಭಾಷೆಗಳ ಬೇರೆ ಬೇರೆ ಶಾಲೆಗಳನ್ನು ಪ್ರಾರಂಭಿಸಲ್ಪಡಬೇಕು ಎಂದು ಶಿಫಾರಸು ಮಾಡಿತು. ಭಾರತದೊಳಗೆ ಬಹಳಷ್ಟು ಸಂಖ್ಯೆಯಲ್ಲಿ ಶಾಲೆಗಳ ಅವಶ್ಯಕತೆ ಇತ್ತು. ಆ ಶಾಲೆಗಳನ್ನು ತೆರೆಯಬೇಕಂದ್ರೆ ಬ್ರಿಟಿಷರ ಅನುಮತಿ ಇತ್ತು. ಯಾಕಂದ್ರೆ ನಮ್ಮ ದೇಶದೊಳಗೆ ಬ್ರಿಟಿಷರ ಆಳ್ವಿಕೆ ಇತ್ತು. ಆ ಬ್ರಿಟಿಷರ ಅನುಮತಿಯನ್ನು ಪಡೆದು ಇಂಗ್ಲಿಷ್ ಮಾಧ್ಯಮದಲ್ಲಿ ಮತ್ತು ಭಾರತೀಯ ಭಾಷೆಗಳಲ್ಲಿ ಬೇರೆ ಬೇರೆ ಪ್ರಾಂತಗಳಲ್ಲಿ ಶಾಲೆಗಳನ್ನು ಪ್ರಾರಂಭಿಸಬೇಕಂತ ಹೇಳಿ ವುಡ್ಸ್ ವರದಿಯು ಶಿಫಾರಸನ್ನು ಮಾಡಿತ್ತು. ನೆಕ್ಸ್ಟ್ ಒನ್, ಸ್ತ್ರೀ ಶಿಕ್ಷಣ. ಈ ವರದಿಯು ಸ್ತ್ರೀ ಶಿಕ್ಷಣಕ್ಕೆ ಮಹತ್ವವನ್ನು ಕೊಟ್ಟಿದೆ. ಮಹಿಳೆಯರಿಗಾಗಿ ಪ್ರತ್ಯೇಕ ಶಾಲೆಗಳನ್ನು ಸ್ಥಾಪಿಸಲಾಯಿತು. ಅವೆಲ್ಲವೂ ಸರ್ಕಾರದ ಅನುದಾನಕ್ಕೆ ಅರ್ಹವಾಗಿರುತ್ತವೆ ಎಂದು ಹೇಳಿತು. ಮಹಿಳೆಯರ ಶಿಕ್ಷಣಕ್ಕಾಗಿ ಪ್ರತ್ಯೇಕವಾದ ಶಾಲೆಗಳನ್ನು ಸ್ಥಾಪಿಸಬೇಕಂತೇಳಿ ವುಡ್ಸ್ ವರದಿಯು ಶಿಫಾರಸನ್ನು ಮಾಡಿತು. ಗವರ್ನರ್ ಜನರಲ್ಗಳು ಭಾರತದ ಸ್ಥಳೀಯ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಮುಕ್ತ ಮನಸ್ಸಿನಿಂದ, ಹೃದಯದಿಂದ ಸಹಾಯವನ್ನು ನೀಡಲು ಸಾರಿದರು.
ನೆಕ್ಸ್ಟ್ ಒನ್, ಮುಸ್ಲಿಂ ಶಿಕ್ಷಣ. ಭಾರತದಲ್ಲಿ ಮುಸ್ಲಿಂ ಶಿಕ್ಷಣವನ್ನು ಸರಿಯಾಗಿ ಜಾರಿಗೆ ತರಲು ಸರ್ಕಾರಕ್ಕೆ ಶಿಫಾರಸು ಮಾಡಲಾಯಿತು. ಹೀಗಾಗಿ ಮದರಸ ಅಂದರೆ ಮುಸ್ಲಿಂ ಕಾಲೇಜುಗಳನ್ನು ಸ್ಥಾಪಿಸಲು ಅನುಮತಿ ನೀಡಲಾಯಿತು. ಭಾರತದಲ್ಲಿ ಮುಸ್ಲಿಮರಿಗೂ ಕೂಡ ಶಿಕ್ಷಣ ಸಿಗಬೇಕಂತ ಹೇಳಿ ಈ ಒಂದು ವುಡ್ಸ್ ವರದಿ ಶಿಫಾರಸನ್ನು ಮಾಡಿತ್ತು. ಅದರ ಶಿಫಾರಸಿನನ್ವಯ ಮದರಸ ಮುಸ್ಲಿಂ ಕಾಲೇಜುಗಳು ಸ್ಥಾಪನೆಯಾದವು. 12ನೇ ಪಾಯಿಂಟ್ ಹಾಗೂ ಕೊನೆಯ ಪಾಯಿಂಟ್, ಸಾಮೂಹಿಕ ಶಿಕ್ಷಣದ ವಿಸ್ತರಣೆ. ವುಡ್ಸ್ ವರದಿ ಜಾರಿಗೆ ಬರುವುದಕ್ಕಿಂತ ಮುಂಚೆ ಶಿಕ್ಷಣ ಕೇವಲ ಉನ್ನತ ವರ್ಗದವರ ಪಾಲಾಗಿತ್ತು. ಭಾರತದೊಳಗೆ ಕೇವಲ ಉನ್ನತ ವರ್ಗದವರಿಗೆ ಮಾತ್ರ ಶಿಕ್ಷಣ ಮೀಸಲಾಗಿತ್ತು. ಆದ್ದರಿಂದ ವುಡ್ಸ್ ವರದಿಯು ಸರ್ವರಿಗೂ ಶಿಕ್ಷಣ ಒದಗಿಸಲು ಅಧಿಕವಾಗಿ ಪ್ರಾಥಮಿಕ, ಮಾಧ್ಯಮಿಕ ಹಾಗೂ ಉನ್ನತ ಶಿಕ್ಷಣ ಸಂಸ್ಥೆಗಳನ್ನು ತೆರೆಯಲು ಶಿಫಾರಸು ಮಾಡಿತು. ಅದರ ಶಿಫಾರಸಿನನ್ವಯ ಹಲವಾರು ಶಾಲಾ ಕಾಲೇಜುಗಳು ಸ್ಥಾಪನೆಯಾದವು, ಭಾರತೀಯರಿಗೆ ಶಿಕ್ಷಣ ಸಿಕ್ಕಿತು. ಒಟ್ಟಾರೆಯಾಗಿ ವುಡ್ಸ್ ವರದಿಯ ಶಿಫಾರಸುಗಳ ಕುರಿತಾಗಿ ಉಪಸಂಹಾರವನ್ನು ನಾವೀಗ ನೋಡೋಣ. ಈ ಮೇಲಿನ ಅಂಶಗಳನ್ನು ಗಮನಿಸಿದಾಗ ಭಾರತದಲ್ಲಿ ಬೋಧನಾ ಮಾಧ್ಯಮವಾಗಿ ಇಂಗ್ಲಿಷ್ ಮತ್ತು ಪ್ರಾಂತೀಯ ಭಾಷೆಗಳನ್ನು ಬಳಸಿಕೊಂಡಿತು. ಸರ್ವರಿಗೂ ಶಿಕ್ಷಣಕ್ಕೆ ಅನುವು ಮಾಡಿಕೊಟ್ಟಿತು. ಸ್ತ್ರೀ ಶಿಕ್ಷಣ, ಮುಸ್ಲಿಂ ಶಿಕ್ಷಣಕ್ಕೆ ಪ್ರಾಮುಖ್ಯತೆಯನ್ನು ನೀಡಿತು. ಶಿಕ್ಷಕರಿಗಾಗಿ ತರಬೇತಿ ಕೇಂದ್ರಗಳನ್ನು ಸ್ಥಾಪಿಸುವ ಮೂಲಕ ಭಾರತದಲ್ಲಿ ಶಿಕ್ಷಣವನ್ನು ಅಭಿವೃದ್ಧಿಪಡಿಸಿದ್ದರಿಂದ ಇದನ್ನು ಭಾರತದ ಶಿಕ್ಷಣದ ಮಹಾಸನ್ನದು, ಮ್ಯಾಗ್ನಾ ಕಾರ್ಟ್, ಭಾರತದ ಶಿಕ್ಷಣದ ತಳಹದಿ ಅಂತ ಕೂಡ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್, ವುಡ್ಸ್ ವರದಿಯ ಲಕ್ಷಣಗಳನ್ನು ವಿವರಿಸಿರಿ. Explain the features of Wood's dispatch. Woods ವರದಿಯ ಗುಣಗಳು ಮತ್ತು ದೋಷಗಳು. ನಮ್ಮ ಕ್ವಶನ್ ಪೇಪರ್ನಾಗ ಏನು ಕೇಳ್ಯಾರ? ವುಡ್ಸ್ ವರದಿಯ ಲಕ್ಷಣಗಳಷ್ಟೇ ಕೇಳ್ಯಾರ. ಗುಣಗಳಂದ್ರೂ ಒಂದ, ಲಕ್ಷಣಗಳಂದ್ರೂ ಒಂದ, ಅವನ್ನ ಬರಿಬೋದು. ಹಾಗೆ ದೋಷಗಳನ್ನು ನೋಡೋಣ್ರಿ. ನೆಕ್ಸ್ಟ್ ಕ್ವಶನ್ ಪೇಪರ್ಲಿ ಕೇಳಿದ್ರು ಕೇಳಬಹುದು. ಪೀಠಿಕೆ: ವುಡ್ಸ್ ವರದಿಯು ಹೊಸ ವೈಭವಪೂರ್ಣವಾದ ಭಾರತೀಯ ಶೈಕ್ಷಣಿಕ ಇತಿಹಾಸವನ್ನು ಪ್ರಾರಂಭಿಸಿತು. ಇದನ್ನು ನಾವು ಭಾರತೀಯ ಶಿಕ್ಷಣದ ಮ್ಯಾಗ್ನಾ ಕಾರ್ಟ್ ಎಂದು ಹೇಳಲ್ಪಡುತ್ತದೆ. ಈ ವರದಿಯು ನಿಜವಾಗಿಯೂ ಪ್ರಾಂತೀಯ ಸರ್ಕಾರ ಹಾಗೂ ಜನಸಾಮಾನ್ಯರ ಶಿಕ್ಷಣದ ಜವಾಬ್ದಾರಿಯಂತಹ ಅನೇಕ ಮೂಲಭೂತವಾದಂತಹ ಸತ್ಯಗಳನ್ನು ನಿಗದಿಪಡಿಸಿತು. ಇದರಿಂದಾಗಿ ಅನೇಕ ಗುಣಗಳು ಹಾಗೂ ದೋಷಗಳನ್ನು ಈ ಕೆಳಗಿನಂತಿವೆ. ಹಲವಾರು ಯಾವುದೇ ಒಂದು ಕಾರ್ಯ ಅಥವಾ ಯಾವುದೇ ಒಂದು ವರದಿ ಬಂತಂದ್ರೆ ಅದರಲ್ಲಿ ಗುಣಗಳು, ಗುಣಲಕ್ಷಣಗಳಿರುವಂಗೆ ದೋಷಗಳು ಕೂಡ ಇರ್ತವು. ಹಾಗಾದರೆ ಫಸ್ಟ್ ನಾವು ಕ್ವಶನ್ ಏನು ಕೇಳಿದ್ರೆ ಲಕ್ಷಣಗಳು, ವುಡ್ಸ್ ವರದಿಯ ಲಕ್ಷಣಗಳು, ಗುಣಗಳನ್ನು ಅವನ್ನ ನೋಡೋಣ. ಫಸ್ಟ್ ಒನ್, ಭಾರತೀಯ ಶಿಕ್ಷಣದ ಗುರಿಗಳನ್ನು ನಿರ್ಧರಿಸಿತು. ಫಸ್ಟಿಗೆ ಏನು ಮಾಡಿತ್ರಿ ಅದು? ಭಾರತೀಯ ಶಿಕ್ಷಣಕ್ಕೆ ಒಂದು ನಿರ್ದಿಷ್ಟವಾದ ಗುರಿ ಉದ್ದೇಶಗಳಿರ್ಬೇಕಂತೇಳಿ ಗುರಿಗಳನ್ನು ನಿರ್ಧರಿಸಿತು. ನೆಕ್ಸ್ಟ್, ಭಾರತದಲ್ಲಿ ಉನ್ನತ ಶಿಕ್ಷಣಕ್ಕಾಗಿ ವಿಶ್ವವಿದ್ಯಾಲಯಗಳನ್ನು ಸ್ಥಾಪಿಸಿತು. ಕೇವಲ ಪ್ರಾಥಮಿಕ ಮಾಧ್ಯಮಿಕ ಶಿಕ್ಷಣ ಅಷ್ಟೇ ಸಾಕಾಗಲ್ಲ, ನೆಕ್ಸ್ಟ್ ಉನ್ನತವಾದ ಶಿಕ್ಷಣವನ್ನು ನೀಡಬೇಕಂತೇಳಿ ವಿಶ್ವವಿದ್ಯಾಲಯಗಳನ್ನು ಸ್ಥಾಪನೆ ಮಾಡಿತ್ತು. ಮೂರನೇ ಪಾಯಿಂಟ್, ಶಿಕ್ಷಣದ ಎಲ್ಲ ಹಂತಗಳನ್ನು ಪರಾಮರ್ಶಿಸಿ ಸಮಸ್ಯೆಗಳಿಗೆ ಪರಿಹಾರ ನೀಡುವುದು. ಶಿಕ್ಷಣದ ಎಲ್ಲ ಹಂತಗಳನ್ನು ಪರಾಮರ್ಶೆ ಮಾಡಬೇಕು. ಏನಾದರೂ ಸಮಸ್ಯೆಗಳಿದ್ರೆ ಆ ಸಮಸ್ಯೆಗಳಿಗೆ ಪರಿಹಾರ ನೀಡುವಂಥ ಕೆಲಸವನ್ನು ಕೂಡ ಈ ಒಂದು ವುಡ್ಸ್ ವರದಿಯು ಮಾಡಿತು.
ಪ್ರತಿಯೊಂದು ಪ್ರಾಂತದಲ್ಲಿಯೂ ಕೂಡ ಶಿಕ್ಷಣ ಇಲಾಖೆಯನ್ನು ತೆರೆಯಿತು. ಪ್ರತಿ ಪ್ರಾಂತದಲ್ಲಿಯೂ ಕೂಡ ಶಿಕ್ಷಣ ಇಲಾಖೆಯನ್ನು ತೆರೆದು ಅಲ್ಲಿ ಶಿಕ್ಷಣದಲ್ಲಿ ಸುಧಾರಣೆಯನ್ನು ತರುವಂಥ ಕಾರ್ಯವನ್ನು ಮಾಡಿತು. ಶಿಕ್ಷಣದ ಯೋಜನೆಗಳು ವ್ಯವಸ್ಥಿತವಾಗಿ ಕಾರ್ಯಾಚರಣೆಯಲ್ಲಿ ತರಬೇಕಾದರೆ ಸುವ್ಯವಸ್ಥಿತವಾದ ಆಡಳಿತ ವ್ಯವಸ್ಥೆ ಇರಬೇಕೆಂದು ಸಲಹೆ ನೀಡಿತು. ನಾವು ಶಿಕ್ಷಣಕ್ಕೆ ಹಲವಾರು ಯೋಜನೆಗಳನ್ನು ರೂಪಿಸ್ಕೋತೀವಿ. ಆ ಯೋಜನೆಗಳು ವ್ಯವಸ್ಥಿತವಾಗಿ ಕಾರ್ಯಾಚರಣೆಗೆ ಬರಬೇಕಲ್ಲ, ಅವು ಜಾರಿಗೆ ಬರಬೇಕಲ್ಲ. ಕಾರ್ಯರೂಪಗೊಳ್ಬೇಕಾದ್ರೆ, ಜಾರಿಗೆ ಬರಬೇಕಾದ್ರೆ ಸುವ್ಯವಸ್ಥಿತವಾದಂಥ ಆಡಳಿತ ವ್ಯವಸ್ಥೆ ಇರಬೇಕಂತ ಹೇಳಿ ವುಡ್ಸ್ ವರದಿಯು ಸಲಹೆಯನ್ನು ನೀಡಿತು. ಶಿಕ್ಷಕರ ತರಬೇತಿ, ವಿದ್ಯಾರ್ಥಿಗಳಿಗೂ ಶಿಕ್ಷಕರಿಗೂ ಶಿಷ್ಯವೇತನ ನೀಡಿದ್ದು ಶಿಕ್ಷಣ ಕ್ಷೇತ್ರದಲ್ಲಿ ಗಣನೀಯವಾದ ಪ್ರಗತಿಯನ್ನು ತಂದವು. ಇವ್ರು ಏನು ಮಾಡಿದ್ರು? ಶಿಕ್ಷಕರಿಗೆ ತರಬೇತಿಯನ್ನು ನೀಡಿದರು, ಶಿಕ್ಷಕರಿಗೆ ಹಾಗೂ ವಿದ್ಯಾರ್ಥಿಗಳಿಬ್ಬರಿಗೂ ಕೂಡ ಶಿಷ್ಯವೇತನವನ್ನು ನೀಡಿದರು. ಹಾಗೆ ಶಿಕ್ಷಣ ಕ್ಷೇತ್ರದಲ್ಲಿ ಗಣನೀಯವಾದ ಪ್ರಗತಿಯನ್ನು, ಬದಲಾವಣೆಯನ್ನು, ಸುಧಾರಣೆಯನ್ನು ತರಕ ಈ ಒಂದು ಶಿಷ್ಯವೇತನವು ಸಹಾಯವನ್ನು ಮಾಡ್ತಂತ ಹೇಳ್ಬೋದು. ನೆಕ್ಸ್ಟ್, ಶಿಕ್ಷಣವನ್ನು ಸುವ್ಯವಸ್ಥಿತಗೊಳಿಸಿತು. ಶಿಕ್ಷಣವನ್ನು ವ್ಯವಸ್ಥಿತವಾಗಿ ಜಾರಿಗೊಳಿಸಿತು. ಅದು ಭಾರತೀಯ ಸಾಹಿತ್ಯ, ಸಂಸ್ಕೃತಿ, ಜ್ಞಾನದ ಉಪಯುಕ್ತತೆಯನ್ನು ಗುರುತಿಸಿತು. ವುಡ್ಸ್ ವರದಿ ಏನು ಮಾಡ್ತ್ರಿ? ಭಾರತೀಯ ಸಾಹಿತ್ಯ, ಸಂಸ್ಕೃತಿ, ಜ್ಞಾನದ ಉಪಯುಕ್ತತೆಯನ್ನು ಗುರುತಿಸಿತು. ಇದು ಇಂಪಾರ್ಟೆಂಟ್ ಪಾಯಿಂಟ್ ರೀ. ನೆಕ್ಸ್ಟ್ ಪಾಯಿಂಟ್, ಭಾರತ ದೇಶದಲ್ಲಿ ಖಾಸಗಿ ಸಂಸ್ಥೆಗಳಿಗೆ ಶಿಕ್ಷಣ ಪ್ರಸಾರ ಮಾಡಲು ಹೇಳಿತು. ಈ ವರದಿಯು ಸಂಸ್ಕೃತ, ಪರ್ಷಿಯನ್, ಅರೇಬಿಕ್ ಇನ್ನಿತರ ದೇಶೀಯ ಭಾಷೆಗಳನ್ನು ಗೌರವಿಸಿತು. ನೋಡ್ರಿ, ಈ ಒಂದು ವುಡ್ಸ್ ವರದಿ ಏನು ಮಾಡ್ತ್ರಿ? ನಮ್ಮ ಭಾರತ ದೇಶದಲ್ಲಿ ಶಿಕ್ಷಣವನ್ನು ನೀಡಕ ಮೂರು ಭಾಷೆಗಳನ್ನು ಮಾಧ್ಯಮವನ್ನಾಗಿ ಮಾಡ್ಕೋತು. ಯಾವೆಲ್ಲ ಭಾಷೆಗಳನ್ನು ಅವ್ರು ಬೋಧಿಸಿದ್ರಪ್ಪ ಅಂದ್ರೆ ಸಂಸ್ಕೃತ, ಪರ್ಷಿಯನ್ ಹಾಗೂ ಅರೇಬಿಕ್ ಈ ದೇಶೀಯ ಭಾಷೆಗಳನ್ನು ಗೌರವಿಸಿದರು. ನೆಕ್ಸ್ಟ್, ಸ್ತ್ರೀ ಶಿಕ್ಷಣ, ಮುಸ್ಲಿಂ ಶಿಕ್ಷಣಕ್ಕೆ ಪ್ರೋತ್ಸಾಹವನ್ನು ನೀಡಿತು. ಶಿಕ್ಷಣ ರಂಗದ ಸುಧಾರಣೆ ಮಾಡಿತ್ತು. ಒಟ್ಟಾರೆಯಾಗಿ ಈ ವುಡ್ಸ್ ವರದಿ ಏನು ಮಾಡ್ತ್ರಿ? ಶಿಕ್ಷಣ ರಂಗದಲ್ಲಿ ಅಮೂಲಾಗ್ರವಾದ ಬದಲಾವಣೆಗಳನ್ನು, ಸುಧಾರಣೆಗಳನ್ನು ತರುವುದರ ಮೂಲಕ ಶಿಕ್ಷಣ ರಂಗದಲ್ಲಿ ಸುಧಾರಣೆಯನ್ನು ಮಾಡಿತು. ಇದಿಷ್ಟು ಗುಣಗಳು, ಗುಣಲಕ್ಷಣಗಳಂತ ಹೇಳ್ಬೋದು. ಹಾಗಾದರೆ ದೋಷಗಳೇನು? ಈ ವರದಿಯು ಶಿಕ್ಷಣದ ವ್ಯಾಪ್ತಿಯನ್ನು ಸಂಕುಚಿತಗೊಳಿಸಿತು. ಈ ಒಂದು ವುಡ್ಸ್ ವರದಿ ಐತಲ್ರಿ, ಶಿಕ್ಷಣದ ವ್ಯಾಪ್ತಿಯನ್ನು ತುಂಬ ಸಂಕುಚಿತಗೊಳಿಸಿತು. ಈ ವರದಿಯು ಇಂಗ್ಲಿಷ್ಗೆ ಅಧಿಕವಾದ ಪ್ರಾತಿನಿಧ್ಯವನ್ನು ನೀಡಿದ್ದರಿಂದ ದೇಶೀಯ ಭಾಷೆಗಳು ಅಭಿವೃದ್ಧಿಗೆ ಮಾರಕವಾಯಿತು. ಈ ಒಂದು ವರದಿ ಒಳಗೆ ಏನು ಮಾಡ್ತಾರೆ? ಫಸ್ಟ್ ಇಂಗ್ಲಿಷ್ ಭಾಷೆಯನ್ನೇ ಅವರು ಮಾಧ್ಯಮವನ್ನಾಗಿ ಮಾಡ್ಕೊಂಡಿರ್ತಾರೆ. ನಂತರದಲ್ಲಿ ನಮ್ಮ ಪ್ರಾಂತೀಯ ಭಾಷೆಗಳಿಗೆ, ದೇಶೀಯ ಭಾಷೆಗಳಿಗೆ ಅವಕಾಶವನ್ನು ಕೊಡ್ತಾರೆ. ಅವರು ಇಂಗ್ಲೀಷ್ನ ಅಧಿಕವಾಗಿ ಪ್ರಾತಿನಿಧ್ಯ ನೀಡಿದ್ರಿಂದ ದೇಶೀಯ ಭಾಷೆಗಳು ಅಭಿವೃದ್ಧಿಗೆ ಅದು ಮಾರಕವಾಗಿ ಪರಿಣಮಿಸಿತು. ಈ ವರದಿಯು ಧಾರ್ಮಿಕ ಶಿಕ್ಷಣಕ್ಕೆ ವಿಶೇಷವಾದ ಸ್ಥಾನವನ್ನು ಕಲ್ಪಿಸಿಕೊಡಲಿಲ್ಲ. ಇವರು ಯಾವುದೇ ರೀತಿಯಾದ ಧಾರ್ಮಿಕ ಶಿಕ್ಷಣಕ್ಕೆ ಅವಕಾಶವನ್ನು ಕೊಡಲಿಲ್ಲರಿ. ಶಿಕ್ಷಣದ ಉದ್ದೇಶ ಕೇವಲ ಪರೀಕ್ಷೆಗೆ ಓದುವುದು, ಪರೀಕ್ಷೆ ಪಾಸಾಗಿ ಸರ್ಕಾರಿ ಹುದ್ದೆಗಳಿಗೆ ಪರದಾಡುವುದು ಮಾತ್ರವಾಗಿತ್ತು. ಪಾಶ್ಚಿಮಾತ್ಯ ಜ್ಞಾನವನ್ನು ಪ್ರಶಂಸಿಸಿತು. ಈ ಒಂದು ವುಡ್ಸ್ ವರದಿ ಏನು ಮಾಡ್ತಾರಪ್ಪ ಅಂದ್ರೆ ಪಾಶ್ಚಿಮಾತ್ಯ ಶಿಕ್ಷಣವನ್ನು ಪ್ರಶಂಸೆ ಮಾಡಿತ್ತು, ಅದನ್ನು ಹೊಗಳಿತು. ಇದು ಒಂದು ದೋಷ.
ಈ ಶಿಕ್ಷಣವನ್ನು ಪಡೆದ ಅನೇಕ ಜನರು ನಿರುದ್ಯೋಗಿಗಳಾದರು. ಈ ಒಂದು ಪಾಶ್ಚಿಮಾತ್ಯ ಶಿಕ್ಷಣವನ್ನು ಪಡೆದಂಥ ಅನೇಕ ಜನರು ನಿರುದ್ಯೋಗಿಗಳಾದರು. ವುಡ್ಸ್ ವರದಿಯು ಭಾರತೀಯ ಶಿಕ್ಷಣದಲ್ಲಿ ಅಸಮತೋಲನವನ್ನು ತೊಲಗಿಸಲಿಲ್ಲ. ಭಾರತೀಯ ಶಿಕ್ಷಣದಲ್ಲಿ ಹಲವಾರು ಅಸಮತೋಲನಗಳಿದ್ವು. ಆ ಅಸಮತೋಲನವನ್ನು ಈ ವುಡ್ಸ್ ವರದಿಯು ತೊಲಗಿಸಲು ಸಾಧ್ಯವಾಗಲಿಲ್ಲ. ಈ ವರದಿಯ ಪ್ರಕಾರ ಶಿಕ್ಷಣ ಪದ್ಧತಿಯು ಭಾರತೀಯ ಸ್ವ ಅಧ್ಯಾಯ ಪದ್ಧತಿಯನ್ನು ಹಾಗೂ ಸ್ವ ಆಲೋಚನೆಯನ್ನು ನಾಶಪಡಿಸಿತು. ಭಾರತದಲ್ಲಿರ್ತಕ್ಕಂಥ ಸ್ವ ಅಧ್ಯಯನ ಪದ್ಧತಿ ಹಾಗೂ ಸ್ವ ಆಲೋಚನಾ ಪದ್ಧತಿಯನ್ನು ಈ ವುಡ್ಸ್ ವರದಿ ಏನು ಮಾಡ್ತ್ರಿ? ನಾಶವನ್ನು ಮಾಡಿತು. ಇದೆಷ್ಟು ಕೂಡ ವುಡ್ಸ್ ವರದಿಯ ಅವಗುಣಗಳಾಗಿವೆ. ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. Thanks for watching. ಧನ್ಯವಾದಗಳು.